ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ತ ನಾಲ್ಕನೇ ಪ್ರಶ್ನೆನ ನೋಡೋಣ. Which of the following is or are correct inference or inferences for isothermal maps in the month of January? So ಇದು ಕೂಡ ಜಾಗ್ರಫಿ ಕ್ವಶನನ್ನು ಕೇಳ್ತಾ ಇದ್ದಾರೆ. ಸೊ ಇದರಲ್ಲಿ ಎರಡು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಸೊ ಫಸ್ಟ್ ಸ್ಟೇಟ್ಮೆಂಟನ್ನು ನೋಡೋಣ. The isotherm deviate to the north over the ocean and to the south over the continent. So ಇದನ್ನು ಫಸ್ಟ್ ಸ್ಟೇಟ್ಮೆಂಟನ್ನು ಕನ್ಫರ್ಮ್ ಮಾಡ್ಕೊಳ್ಳೋ ಸಲುವಾಗಿ ನಾವಿಲ್ಲಿ ಒಂದು ಆರ್ಟಿಕಲ್ಲಿಗೆ ಹೋಗೋಣ. ಸೊ ಇದು ಬಂದ್ಬಿಟ್ಟು ಏನಾಗತ್ತಂತ ಹೇಳಿದ್ರೆ, ಲ್ಯಾಂಡ್ ಇದು ಸಿಯಲ್ಲಿ ಮೇಲೆ ಹೋಗ್ತಾ ಇದೆ ಐಸೋಥರ್ಮ್ಸ್. ಅದೇ ಆ ಲೈನು ನಾವು ಲ್ಯಾಂಡಿಗೆ ನೋಡಿದಾಗ ಕೆಳಗೆ ಬರ್ತಾ ಇದೆ. ಸೊ ಸಿ ಇರ್ಬೇಕಾದ್ರೆ ಮೇಲೆ ಹೋಗುತ್ತೆ, ಲ್ಯಾಂಡಿಗೆ ಕೆಳಗೆ ಬರುತ್ತೆ. ಸಿ ಇರ್ಬೇಕಾದ್ರೆ ಮೇಲೆ ಹೋಗುತ್ತೆ, ಲ್ಯಾಂಡಿಗೆ ಕೆಳಗೆ ಬರುತ್ತೆ. ಸೊ ಲ್ಯಾಂಡ್ ಜಾಸ್ತಿ ಹೀಟ್ ಇದೆ ಅಂತ ಹೇಳಿ ಅರ್ಥ. ಸೊ ಅದನ್ನು ಫಸ್ಟ್ ಸ್ಟೇಟ್ಮೆಂಟು ಸೇಮ್ ಹೇಳ್ತಾ ಇದೆ. ಸೊ ಫಸ್ಟ್ ಸ್ಟೇಟ್ಮೆಂಟ್ ಕರೆಕ್ಟ್ ಆಗುತ್ತೆ. ಎರಡನೇ ಸ್ಟೇಟ್ಮೆಂಟ್ ಬಂದ್ಬಿಟ್ಟು, the presence of cold ocean current, Gulf Stream and North Atlantic Drift make the North Atlantic Ocean cooler and isotherm bends towards the north. ಇದು isotherm bends toward the north ಹೌದು, ಆದರೆ ಇಲ್ಲಿ ಕೋಲ್ಡ್ ಓಷನ್ ಕರೆಂಟ್ ಇರಲ್ಲ. ಇಲ್ಲಿ ಬಂದ್ಬಿಟ್ಟು ವಾರ್ಮ್ ಓಷನ್ ಕರೆಂಟ್ ಇರ್ತದೆ, ಗಲ್ಫ್ ಸ್ಟ್ರೀಮ್ ಇರ್ತದೆ, ನಾರ್ತ್ ಅಟ್ಲಾಂಟಿಕ್ ಡ್ರಿಫ್ಟ್ ಇರ್ತದೆ. ಅದರಿಂದ ನಾರ್ತ್ ಅಟ್ಲಾಂಟಿಕ್ ಓಷನ್ ವಾರ್ಮರ್ ಇರ್ತದೆ, ಇದು ಕೂಲರ್ ಇರಲ್ಲ. ಸೊ ಇಲ್ಲಿ ಏನು ಬಂದ್ಬಿಟ್ಟು ನಾರ್ತ್ ಅಟ್ಲಾಂಟಿಕ್ ಓಷನ್ ಏನಿದೆಯಲ್ಲ, ಇದು ವಾರ್ಮ್ ಇರುತ್ತೆ, ಇದು ಕೂಲ್ ಇರಲ್ಲ. ಸೊ ಇಲ್ಲಿ ನಾವು ರೆಡ್ ಲೈನಲ್ಲಿ ನೋಡ್ಬೋದು, ಇದು ವಾರ್ಮ್ ಹಾಟ್ ಕರೆಂಟ್. ಸೊ ಅದರಿಂದ ಇಲ್ಲಿ ನಾವು ರೆಡ್ ಲೈನಲ್ಲಿ ನೋಡ್ಬೋದು, ಇದು ವಾರ್ಮ್ ಕರೆಂಟ್. ಸೊ ಅದರಿಂದ ಎರಡನೇ ಸ್ಟೇಟ್ಮೆಂಟು ತಪ್ಪಾಗತ್ತೆ. ಸೊ ಒಂದನೇ ಸ್ಟೇಟ್ಮೆಂಟು ಕರೆಕ್ಟ್ ಇದೆ, ಎರಡನೇ ಸ್ಟೇಟ್ಮೆಂಟು ತಪ್ಪಿದೆ. ಸೊ ಆನ್ಸರ್ ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.